ಹಾ ತೂಗುಡ್ಕ್ ಬರುತ್ತೆ. ಹ್ಞೂ ತೆಗಿ. ಏ ಇದು ರೂಪಾಯಿ ಎಂಟಣಿ ವ್ಯಾಪಾರ. ಏ ತೆಗಿ, ಚಿಲ್ಲರೆದು ಸವಾಸಲ್ಲ. ಹ್ಞೂ ದಪ್ಪನ ಬರೋದಾಗಬೇಕು, ಒಂದು ಲಕ್ಷ ಎರಡು ಲಕ್ಷ ಬರೋದಾದರೆ ಚಂದ. ಹ್ಞೂ ಏ ಹೋಗು, ಇದು ಸವಾಸಲ್ಲ. ಹ್ಞೂ ಅಯ್ಯೋ ಎಲ್ಲ ಯಾರು ಮಾಡ್ತಾರೆ ಮಂಗಾವತನಂತ ನೆನೆಸ್ಕೊಂಡ್ರೆ ಏನು ಮಾಡ್ತೀಯ? ಇವತ್ತು ನನ್ನ ಗಂಡನೂ ಬಿಟ್ಟು ಹೋಗ್ಯವನಿ, ಎಲ್ಲರೂ ಬಿಟ್ಟು ಹೋಗ್ಯವ್ರೆ ಅಂದರೆ ನಾನು ಮಾಡಿ ಏನೋ ಒಂದು ಮಾಡಿ ಮುಂದಕ್ಕೆ ಬರ್ಬೇಕು ಅಂತ ನೋಡ್ತೀನಿ. ನಾನು ಏನಂದ್ರೂ ಮುಂದಕ್ಕೆ ಬರಲ್ಲ. ಹ್ಞೂ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಟೂ ಗುಡ್ಕ್ ಬರುತ್ತೆ. ಹ್ಞೂ ಥ ಇದು ನಡೀರೇ ಬೋಲೋ ಒಂಥರ ನನಗಂತ ಏ ಹೋಗತ್ತೆ. ಹ್ಞೂ ಎರಡು ದಿನ ಕುಕ್ಕ ಮತ್ತೆ ಸಾಕದಂಗಾವತ್ತು ನನಗೆ ಅಂಗಡಿತಾಗಿ. ಹ್ಞೂ ಹ್ಞೂ ಪಾಪಾ, ಏ ಪ್ರದಿ ಪ್ರದಿ ಎತ್ತೋತ ಈ ಹುಡ್ಗ. ಹ್ಞೂ ಹೋಗತ್ತ. ಈ ಹುಡ್ಗಂದು ನಮ್ಗೆ ಹೇಳ್ದಂಗೆ ಕೇಳಲ್ಲಪ್ಪ ನಮ್ಮ ಹುಡ್ಗ. ಹಾಂ, ನಮ್ಮ ಹುಡುಗಿ ಹೇಳ್ದಂಗೆ ಕೇಳಂಗಿದ್ದಿದ್ರೆ ಅದ್ರ ಕಥೆನೇ ಬೇರೆ. ಹ್ಞೂ ಅವಳ ಬಗ್ಗೆ ತಲೆ ಕೆಡಿಸ್ಕೊಂತಾನೆ ಇವನು. ಹ್ಞೂ ಬರೇ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡು ಇದು ಮಾಡೋದೆ. ಹ್ಞೂ ಅವಳು ಯಾಕೆ ನಾನು ಬಿಟ್ಟೋದ್ಲು, ಅವಳು ಯಾಕೆ ನಾನು ಬಿಟ್ಟೋದ್ಲು ಅಂತ ಅದನ್ನೇ ಯೋಚನೆ ಮಾಡಿ ಯೋಚನೆ ಮಾಡ್ಕೊಂಡು ಕುಕ್ಕಮತ್ ನಮ್ಮ ಹುಡುಗ. ಹ್ಞೂ ಬಿಟ್ಟೋದ್ರು ಹೋಗ್ತಾಳೆ, ಏನು ಅವಳೆ ಎಂಬುದೇನಿದೆ. ಬಾ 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 ಬುತ್ತಜ್ಜಿ ಬಾ, ನಮ್ಮಂಗಡಿ ಬಾ ಇಲ್ಲಿ, ಬಾ ನಮ್ಮಂಗಡಿ ಬಾ. ಹ್ಞೂ ಬಾ. ಏನಮ್ಮ ಯಾತು ಅಂಗಡಿಗೆ ಹೋಗ್ತಿದ್ದೆ ನಾನು, ನಮ್ಮ ಅಂಗಡಿಗೆ ಬಾ ಅಂತ ಕರೆದೆ. ನಮ್ಮ ಅಂಗಡಿ ಬಾ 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 ಬಾ. ಹ್ಞೂ ಯಾಕೆ ಬೇಕು ಬಾ, ಎಲ್ಲ ಕೊಡ್ತೀನಿ, ಕಡಿಮೆಗೆ ಕೊಡ್ತೀನಿ ಬಾ. ಯಾಕೆ ಬೇಕು? ಏ ನಾನಿಲ್ಲೆಲ್ಲ ಹೋಗ್ತಿದ್ದೆ. ಯಾಕೆ ನಾನೇನು ಅಂಗಡಿಗೆ ಬಂದಿಲ್ಲ, ನಾನು ಇಲ್ಲೆಲ್ಲಾರನ ಇಲ್ಲೆಲ್ಲ ರಂಗಪರ್ಮಂತಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ ಯಾಕೆ ಹಿಂಗೆ ಕರಿತೀಯ? ಅಲ್ಲ ಎದ್ದಾಗ ನೀನು ಅಲ್ಲಿ ಸಕ್ಕರೆ ತಗೊಳೋದೆ, ನಮ್ಮ ಅಂಗಡಿ ಬಾ, ನಾನು ಕಮ್ಮಿ ಹಾಕೊಡ್ತೀನಿ. ಹ್ಞೂ ಅಲ್ಲ ಕಣ್ರಿ ತಮ್ಮ, ನಿಮ್ಮ ಅಂಗಡಿಗೆ ನಲ್ವತ್ತು ರೂಪಾಯಿ ಹಾಕ್ತಾರೆ ಅಂತ ಹೇಳಿರೋ ಯಾರನ? ಹ್ಞೂ ನಲ್ವತ್ತು ರೂಪಾಯಿ ಅಲ್ಲ, ಅಲ್ಲಿ ಇನ್ನೂ ಎರಡು ರೂಪಾಯಿ ಕಮ್ಮಿ, ಮೂವತ್ತೆಂಟು ರೂಪಾಯಿ ಕೊಡ್ತಾರೆ ಅಲ್ಲಿ. ಹ್ಞೂ ನಿಂದು ಬೋಲ್ ರೇಟು ಅಂತ ಹೇಳಿರಮ್ಮ ಯಾರನ. ಹ್ಞೂ ಹೊಸ್ದಾಗಿ ಅಂಗಡಿ ಮಾಡ್ಯಾಳಲ್ಲ ರೀತಮ್ಮ, ಅದಕ್ಕೇನೆ ಬೋಲ್ ರೇಟ್ ಮಾಡ್ಯಾವಳೆ ಅಂತ ಹೇಳಿರು. ಹ್ಞೂ ಬೇರೆ ಯಾರು ಅಲ್ಲ, ನಿನ್ನ ಗಂಡನೇ ಹೇಳಿದ್ ನಮ್ಮ. ಹ್ಞೂ ನಿನ್ನ ಗಂಡ ನೀನೇ ಹೇಳ್ದ ಬಂಟಪ್ಪ. ಹ್ಞೂ ಬಂಟಿ ಹೇಳ್ದ. ಹ್ಞೂ ನನ್ನ ಹೆಂಡತಿ ಅಂಗಡಿ ಮಾತ್ರ ಹೋಗ್ಬೇಡ್ರಿ ಅಂತೇಳಿ ಅವನೇ ಹೇಳ್ದ ನಿನ್ನ ಗಂಡ. ಅವನು ಹೇಳಿದ್ನೇನು? ಹ್ಞೂ ಆಗ ಅವನು ನಮ್ಮ ಕಂಟಿ ಇದಾನಲ್ಲ, ಅವನು ಹೇಳ್ಕೊಡ್ತಾನೆ. ಹ್ಞೂ ನನ್ನ ಮೈದ್ನ ನಾನು ಒಳ್ಳೇನಲ್ಲ ಅವನು, ಅವನು ಹೇಳ್ಕೊಡ್ತಾನೆ ನನ್ನ ಮೈದ್ನ. ಹ್ಞೂ ಅವನೇ ಹೇಳ್ಕೊಡೋದು, ಅವ್ನು ಹೇಳ್ಕೊಟ್ಟಿದ್ದು ಇವನು ಹೇಳ್ತಾನೆ. ಆಗ ಅವಳು ಒಳ್ಳೆಯಳಲ್ಲ ಅವಳು ಏಮಿ. ಹ್ಞೂ ಆ ಏಮಿನೂ ಕಂಟಿ ಅವರೆಲ್ಲ ಹೇಳ್ಕೊಡ್ತಾರೆ, ಕಂಟಿ ಎಂಟಿ ಎಲ್ಲ ಒಳ್ಳೆಯರಲ್ಲ, ಅವ್ರು ಹೇಳ್ಕೊಟ್ಟಿರೋದನ್ನ ಇವರು ಇದು ಮಾಡ್ತಾರೆ. ಹ್ಞೂ ಅವರೇ ಹೇಳ್ಕೊಡೋದು, ಬೇರೆ ಯಾರು ಹೇಳ್ಕೊಡಲ್ಲ. ಹ್ಞೂ ಹ್ಞೂ ಇವತ್ತು ನೋಡು, ಹಾಂ ನನ್ನ ಮಗನ ಬಿಟ್ಟು ಹೋಗಿ ಹೇಳಲ್ಲ, ಅದು ಹೆಂಗೆ ಕಾಪ್ರ ಮಾಡ್ತಾಳೆ ಅಂತ ನಾನು. ಹ್ಞೂ ನನ್ನ ಮಗನೇ ಬಿಟ್ಟು ಹೋದ್ಲಲ್ಲ ಬೂತಜ್ಜಿ. ಹಾಂ ನನ್ನ ಮಗ ಹಂಗೆ ಅಂತ ಚೆನ್ನಾಗಿ ನೋಡ್ಕೊಂಬನು. ಎಲ್ಲ ಏನು ಗೊತ್ತಮ್ಮ ರೀತಮ್ಮ, ಹಾಂ ನನಗೆ ಅದು ಓಟುನೋ ನನಗೆ ಗೊತ್ತಿಲ್ಲ ಕಣಮ್ಮ. ಹ್ಞೂ ಅದನ್ನೆಲ್ಲ ನಾನು ಕೇಳಿರ್ ನಾನು ಯಾಕೆ ಹೇಳೋಣಮ್ಮ. ಹ್ಞೂ ನಿನ್ನ ಮಗುಂಟು, ನೀನುಂಟು, ಅವಳ ಮದುವೆ ಆದಾಳುಂಟು, ನನಗೇನು ಗೊತ್ತದೆಲ್ಲನ. ಹ್ಞೂ ಅವಳು ಬಿಟ್ಟು ಹೋದ್ಲು ಕಟ್ಕೊಂಡಿದ್ಲ, ನಾವು ಅದೇ ಓಟು ಯಾತಕ್ಕೆ ನೋಡೋಣಮ್ಮ. ನಮ್ಮ ಅಂಗಡಿಗೆ ಬಾ ನೀನು, ನಾನು ಇಪ್ಪತ್ತು ಕಮ್ಮಿ ಹಾಕ್ಕೊಡ್ತೀನಿ ಹಂಗ. ಹ್ಞೂ ಎಲ್ಲ ನಾ ಕಮ್ಮಿ ಹಾಕ್ಕೊಡ್ತೀನಿ, ಕಮ್ಮಿ ಮಾಡ್ಕೊಡ್ತೀನಿ ಪಟ್ಟು ನಿನಗೆ. ಹ್ಞೂ ನೀನು ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಎಲ್ಲ ಕಮ್ಮಿಗೆ ಕೊಡ್ತೀನಿ ನಾನು. ಹ್ಞೂ ಸಾಲನೂ ಕೊಡ್ತೀನಿ, ತಗೊಂಡೋಗು. ಹ್ಞೂ ನಿನ್ಗೆ ಎಷ್ಟು ಬೇಕೋ ಅಷ್ಟು ಸಾಲನೂ ತಗೊಂಡೋಗು. ಸರಿ ಅಮ್ಮ ಆಯ್ತು ಹೇಳು. ಹ್ಞೂ ಬರ್ತಿರ್ತೀನಿ ಅವಳಿ ಪಾಟೆ, ನೀನೇನು ತಲೆ ಕೆಡಿಸ್ಕೊಂಬೇಡ, ಬರ್ತೀನಿ. ಅಯ್ಯ ರೀತಕ ಅಂಗಡಿ ಮಾಡೈತೆ. ಅಯ್ಯ ಯಾಕ ರೀತಕಯ್ಯ ಭಾವಿತ್ರಿ ಬಾ. ಸರಿಯ ಮಾಡಿದೆ ಕಣ ರೀತಕಯ್ಯ. ಹಾಂ, ಚೆನ್ನಾಗಿ ಮಾಡಿದೀಯ. ಹಾಂ, ನನಗಂತೂ ನೋಡಿ ಖುಷಿ ಆತು. ಹಾಂ, ನನಗೆ ಭಾಳ ಸಂತೋಷ ಆತ್ ಕಣಕ್ಕ, ಭಾಳ ಖುಷಿ ಆತು. ಇದೊಂದು ಇದು ಮದ್ವಿಲ್ಲದ್ದು. ಹ್ಞೂ, ಇದೊಂದು ಮೆರ್ದೋಗುತ್ತೆ, ಏನು ಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ರಾಮ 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 ರಾಮ. ಹಂಗೇನೆ. ಹ್ಞೂ, ಅಲ್ಲಿ ದಿನ ಎದ್ರಿ ಬದ್ರಿ ದಿನ ಗುದ್ದಾಟಕ್ಕೆ ಬರುತ್ತೆ ಬರುತ್ತಿದ್ದು. ಹಾಂ, ಬತ್ತಿ ಬಿಡು ಈ ಪೇಟೆ ರೀತಕಯ್ಯ, ನೀನೇನು ತಲೆ ಕೆಡಿಸ್ಬೇಡ. ಹ್ಞೂ, ನಾನು ಬತ್ತೀನಿ, ತಗೊಂಡೋಗ್ತೀನಿ. ಹ್ಞೂ, ನಮ್ಮ ಅಮ್ಮಗೆ ಹೇಳೀನಿ, ಅಮ್ಮ ಇಲ್ಲಿಗೆ ಬಾರಮ್ಮ ರೀತಕಯ್ಯನ ಅಂಗಡಿಗೆ ಅಂತೇಳಿ ನಮ್ಮ ಅಮ್ಮಗೆ ಹೇಳಿದ್ದೀನಿ ನಾನು. ಹ್ಞೂ, ಬಾ, ಕಮ್ಮಿ ಹಾಕೊಡ್ತೀನಿ ನಾನೆಲ್ಲನ. ಬಾ, ನಾನೆಲ್ಲ ಕಮ್ಮಿ ಮಾಡ್ಕೊಡ್ತೀನಿ, ಕಮ್ಮಿ ಹಾಕ್ಕೊಡ್ತೀನಿ, ಎಲ್ಲ ಸಿಗುತ್ತೆ, ಎಲ್ಲ ಐತೆ, ರೇಷನ್ ತಗೊಬತ್ತೀನಿ, ಎಲ್ಲ ಮಾಡ್ತೀನಿ, ಎಲ್ಲ ತಗೊಂಬಂದಿದ್ದೀನಲ್ಲ, ಬಾ. ಹ್ಞೂ, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬಂದುಬಿಡು ಹಂಗ. ಹಾಂ, ನಾನೆಲ್ಲ ಕೊಡ್ತೀನಿ ನಿನಗೆ, ನೀನೇನು ತಲೆ ಕೆಡಿಸ್ಕೊಬೇಡ, ಸಾಲನೂ ತಗೊಂಡೋಗು, ಕೊಡ್ತೀನಿ. ಇವಳಿಗೆ ಮದುವೆ ಆಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹ್ಞೂ, ತಿಕ್ಕಲ ಇದು. ಹ್ಞೂ, ಹುಟ್ಟುದು ತಿಕ್ಕಲು ನನ್ನ ಮಗ ಅದ, ಅದಕ್ಕೆ ಮತ್ತೆ ಮದ್ವೆ ಇಲ್ದಂಗೆ ಹಂಗೆ ಬಿದ್ದಿರೋದು. ಹ್ಞೂ, ಬೇ ಅಂತ ಅಂಬುತ್ತಿ. ಹ್ಞೂ, ಯಾರನ್ನೇ ಹೇಳಲಿ ಹಿಂಗೆ ನೋಡ್ಕೊಂಡು ಕಪಾಲಟ್ ನೋಡ್ದಂಗೆ ನೋಡ್ಕೊಂಡು ಹೋಗುತ್ತೆ ಬಾವಿ ಬಾವಿಯವಳು. ಅಯ್ಯೋ, ಬಾವಿತ್ರಿ ಎಂಬುದ ಎಲ್ಲ ಬಿತ್ರಿ ಬಿತ್ರಿ ಅಂತಾರೆ. ಹ್ಞೂ, <laughs> ಬಿತ್ರಿ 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 ಅಂತಾರೆ ಎಲ್ಲ. ಹ್ಞೂ, ಅದು ನನ್ನ ಮನೆ ಎದುರಿಗೆ ಐತಲ್ಲ, ಎದಾಗ ಬೈನಾಗ ಎದಾಗ ಬೈನಾಗ ನಾನು ಕುಟ್ ಗುದ್ದಾಟಕ್ಕೆ ಬರುತ್ತೆ ಶಿವಾನಿ. ಹ್ಞೂ, ನಾನೇನಂದ್ರೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ಅದಕ್ಕೆ, ಏನು ಕೆರ್ಕಮ್ಮ ಹೋಗೋತ್ನಿಲ್ಲ, ಯಾವ ಮಕ್ಕಳಿಲ್ಲ ಮರಿಲ್ಲ ಎಂಥದ್ದು ಇಲ್ಲ, ಮದ್ವಿಲ್ಲ, ಬಿಗಿಯಾಗಿ ಇಟ್ಕೊಂಡು ಹೋಯ್ತಾನೆ ಗಂಡ ಅಂಬಕ್ಕೆ, ಮದ್ವೆನೂ ಇಲ್ಲ ಎಂಥದ್ದು ಇಲ್ಲ. ಅದಕ್ಕೆ ಹಿಂಗೆ ಆಡ್ತದ. ಹ್ಞೂ, ಈಗ ಮದುವೆ ಆಗಿದ್ರೆ ಇಟ್ಕೊಂಡು ಬಡಿತಾನಪ್ಪ ಗಂಡ ಬಿಗ್ಯಾಗ ಇದ್ದಾನೆ ಅನ್ಬೋದಾಗಿತ್ತು. ಹ್ಞೂ, ಯಾರ್ದು ನಾಯಿ ಬೈ ಇಲ್ಲ, ಮಕ್ಕಳಿಲ್ಲ ಮರಿ ಇಲ್ಲ, ಮಕ್ಳು ಮರಿ ಇದ್ರೆ ಎದಾಗ ಬೈನ ಮಕ್ಕಳು ತಿಕ್ಕಮಕ್ಕ ತೊಳಿಬೇಕು, ಸ್ಕೂಲಿ ಪಸ್ಕೂಲಿ ಕಳಿಸ್ಬೇಕು ಅಂಬೋದು ಇದಿರೋದು ಯಾತು ಇರಲ್ವಲ್ಲ. ಹ್ಞೂ, ಅದಕ್ಕೆ ಈಗ ಇಂಥ ಮಾಡ್ಕೊಂಡು ಓಡಾಡುತ್ತೆ, ಇವಾಗ ಇಲ್ಲಿಗೆ ಓಡಾಡುತ್ತೆ ಉಳ್ತಾಕಿ. ಹ್ಞೂ, ರೀತಿ ತಕ್ ಬತ್ತಾಳೆ, ರೀತಿ ತಾಕಿ. ಯಾಕ ಮಾಡಿದ್ಯಾ ಮಾಡ? ಹ್ಞೂ, ಏನು ಮಾಡು ಯಾಕ, ನೀನು ಯಾವ್ದೇ ತಲೆ ಕೆಡಿಸ್ಬೇಡ, ಮಾಡು. ಹ್ಞೂ, ನಾವೆಲ್ಲ ಬತ್ತಿ, ಮಾಡು ಯಾಕ. ಹ್ಞೂ, ಮಾಡ್ತೀನಿ ಅದಕ್ಕೆ ಮತ್ತೆ. ಹಾಂ, ನಾನು ಓಪನ್ ಮಾಡಬೇಕಾಗಿತ್ತು, ಸಣ್ಣ ಪಣ ಇಲ್ವಲ್ಲ, ಸಣ್ಣ ಪಣ ಬರಲಿ, ಸಣ್ಣ ಪಣ ಬಂದಮೇಲೆ ನಾನು ಪೂಜೆ ಮಾಡೋಣ ಅಂತ ಇನ್ನೂ ಮಾಡಿಲ್ಲ. ಹ್ಞೂ, ಸದ್ಯಕ್ಕೆ ವ್ಯಾಪಾರ ವ್ಯಾಪಾರ ಮಾಡ್ಕೊಂತೀನಿ. ಸಣ್ಣ ಪಣ ಬಂದಮೇಲೆ ಇದೆಲ್ಲ ನಾವು ಅಣ್ಣನ ಸ್ವಲ್ಪ ಸಮಸ್ಯೆ ಆಗೈತೆ, ಅದೆಲ್ಲ ಬಂದಮೇಲೆ ಅಣ್ಣಯ್ಯ ಎಲ್ಲ ಚೆನ್ನಾಗಿ ಎಲ್ಲ ಒಂದಿಷ್ಟು ಪೂಜೆ ಗೀಜೆ ಮಾಡಿ ಎಲ್ಲ ಸ್ವೀಟ್ ಗೀಟ್ ಎಲ್ಲ ಏನಾನ ಕೊಡೋಣ ಅಂತ. ಹ್ಞೂ, ಯಾರ್ದಾನ ಸ್ವಲ್ಪ ಕರೆದ್ಬಿಟ್ಟು ಸ್ವೀಟ್ ಕೊಡೋಣ ಅಂತ. ಸಣ್ಣ ಪಣಕ್ಕೆ ಪ್ರಾಬ್ಲಮ್ ಆಗಿರೋದ್ರಿಂದನ ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ. ಹ್ಞೂ, ನನಗೆ ಆ ಅಣ್ಣಗೆ ಹಂಗೆ ಆಗಿರೋದಕ್ಕೆ ಬೊಲ್ ಬೇಜಾರಾಗೈತೆ. ಆ ಅಣ್ಣಯ್ಯ ದೇವ್ರಂತ ಮನುಷ್ಯ. ಹ್ಞೂ, ಅದಕ್ಕಾಗಿ ದೇವ್ರಂತ ಮನುಷ್ಯನಿಗೆ ಹಿಂಗೆ ಆಗೈತಲ್ಲ, ಅದಕ್ಕಾಗಿನ ಸುಮ್ಮನಿದ್ದೀನಿ ಅಷ್ಟೇನೆ. ಸೀತಕಯ್ಯ, ನಾನೆಲ್ಲ ತಾಣಕ್ಕೆ ಬರ್ತೀನಿ. ಹ್ಞೂ, ನನಗೆ ಅವಳೆದ್ರಿಗೆ ಏನು ಜಂಬ ಮಾಡ್ತಾಳೆ ಹಂಗೇನೆ. ಹ್ಞೂ, ನಮ್ಮನೆ ತಕ್ಕೆ ನೀರು ಸುಡಿಯಂಗೆ ಹೋಯ್ತಾಳೆ, ಕಸ ಹೊಡಿತಾಳೆ. ಹ್ಞೂ, ನಮ್ಮಂತ ಕಸಿ ಓಡಾಡ್ತಾಳೆ, ನಮ್ಮಂತ ಓಡಾಡ್ಬೇಡ ಅಂತ ನಾನು ಅಕ್ಕಿ ಕಳ್ಳೆ ಹಾಕಿ ಬಿಡಲ್ಲ. ಹ್ಞೂ, ನಾನು ಬಿಡಲ್ಲ ಯಾಕ. ಹ್ಞೂ, ಅಲಾಸಿ ಬರ್ತಾಳ, ನಾನು ಬರ್ಬೇಡ ಇಲ್ಲಿ ಅಂತೀನಿ. ಹಾಂ, ಬಂದ್ರೆ ಸಾಕು ನಮ್ಮ ಅಂತಸಿ, ಏಯ್ ಬರ್ಬೇಡ ಅಂತ ನಾನು ಅಡ್ಡಾಕೆ ನಿನ್ಕಂತೀನಿ. ಹಾಂ, ನಾನು ಬಿಡಲ್ಲ. ಓ, ನಾನು ಯಾವತ್ತಾಗಲಿ ನಾನು ಬಿಡಲ್ಲ. ಹಾಂ, ಬರಲಿ ಅಲಾಸಿ ಅವಳು.
ದೀಪಿ ಅದಕ್ಕೆ ಅದಕ್ಕೆ ಇಲ್ಲ ಶಿ ಓಡಾಡ್ತಾಳೆ. ಹ್ಞೂ ಬಿಡಬೇಡ. ಹ್ಞೂ ಏನನ್ನ ಗುದ್ದಾಟಕ್ಕೆ ಬಂದ್ರೆ ಕಂಪ್ಲೇಂಟ್ ಕೊಡು ಹೇಳ್ತೀನಿ. ಹ್ಞೂ ಕೊಡು ಕಂಪ್ಲೇಂಟ್ ಅವಳ ಮ್ಯಾಲೆ, ಆ ದೀಪಿ ಮೇಲೆ. ಹ್ಞೂ ಬಿಡಬೇಡ. ಹ್ಞೂ ಇಲ್ಲ ಹಸಿ ಯಾಕೆ ಓಡಾಡೋದು ನೀನು ಅನ್ನು ಬಿಡಬೇಡ. ಅಲ್ಲ ಹಸಿ ಓಡಾಡಕ್ಕೆ ಬಿಡಬೇಡ, ಎಲ್ಲ ಸಿನಾನ ಆಗಲಿ. ಹ್ಞೂ ನಿನ್ನ ಮದ್ವಿಲ್ದಳು ಮದ್ವಿಲ್ದಳು ಅಂತಾಳೆ. ಹ್ಞೂ ಅಲ್ಲ ನಂತಾಗ ಬಂದು ಬೊಯ್ಕೆ ಮಾಡ ಅವತ್ತ. ಓ ಇಲ್ಲಿ ಮದ್ವಿಲ್ದಳು ಅವಳು ಬೋಲಿದೈತೆ ಅಂತ ಬೊಯ್ಕೆ ಮಾಡು, ಮದ್ವಿಲ್ದಳ್ದು ಅಂತ ಮಕ್ಕಳಿಲ್ಲ ಮರಿ ಇಲ್ಲ ಮದ್ವಿಲ್ಲ ಅಂತ ಬೈಕೆ ಮಾಡು. ಈ ಕೆಮ್ಲಳು ಹ್ಞೂ ತಡಿ ನಾನು ನೋಡು ಇನ್ನ. ಓ ಅವಳು ಏನೋ ತಿಳ್ಕೊಬಿಟ್ಟವಳೆ. ಹಾಂ ನನ್ ಕೊಟ್ಟು ಬಂದ್ರೆ ಏನಿಲ್ಲ. ಹ್ಞೂ ಯಾಕ ನೀನು ಮಾಡಿದ್ರೆ ನನಗೆ ಸಂತೋಷ ಆಗೈತೆ ಕಣ, ಮಾಡ ಹೇಳ್ತೀನಿ. ಹ್ಞೂ ನಾನೇನಿಲ್ಲ, ನಾನು ಬರ್ತೀನಿ. ಅವ್ರ ಬಗ್ಗೆ ನೀನು ತಲೆಗೆಡಿಸಬೇಡ ಕಣ, ಯಾಕ ಮಾಡ ಹೇಳ್ತೀನಿ, ನಾನೆಲ್ಲ ಬರ್ತೀನಿ. ಹ್ಞೂ ಅವಳು ನನ್ ಕೊಟ್ಟು ಬರ್ತಾಳೆ. ಏ ಹಿಂಗೆ ಅವಳು ಬೇರೆ ಜೊತೆ ಮಾಡ್ಕೊಂಡವಳ ಅವಳು ಏಮಿನ್ನ. ಏ ಅವಳು ಅವಳು ಕಂಟಿ ಸಸಿನ ಏಮಿನ್ನ ಜಟ್ ಮಾಡ್ಕೊಂಡ್ ಬರ್ತಾಳೆ. ಹ್ಮ್ ಅವಳು ಜೊತೆಯಾಗ್ಯಾಳೆ, ಅವಳು ಅವಳು ಓಡಾಡ್ತಾರೆ. ಹ್ಮ್ ಓಡಾಡ್ತಾರೆ, ಅವಳು ಅವಳು ಜೊತೆ ಕೈಕೊಂಡು ಇಬ್ರಳು ಓಡಾಡ್ತಾರೆ. ಹ್ಮ್ ನಾನು ಅದಕ್ಕೇನೆ ಇವ್ರಿಗೆ ಮಾಡಕ್ ಬರ್ತಿಲ್ಲ ಅಂತ ನಾನು ಅತ್ತೆ ಹೇಳ್ತೀನಿ. ಅವ್ರಿಗೆ ಮಾಡಕ್ ಬದುಕಿಲ್ಲ, ವಾಗತ್ನಿಲ್ಲ. ಅವಳಿಗೂ ಏನು ಬತ್ತಿಲ್ಲ, ಅವಳ್ಗನ ಇವಳಿಗೂ ವಾಗತ್ನಿಲ್ಲ, ಇವಳ್ಗನ ಓಡಾಡ್ತಾಳೆ. ಕೋಣಿ ಅವಳು ಅವಳು ಸೆನಕ ಇದ್ದಾರ ಕೋಣಿ. ಹ್ಞೂ ಇವಳು ನನ್ನ ಮಗಳು ಬೇರೆ ಹೋಗ್ತಾಳೆ ಅಲ್ಲಿಗೆ, ನಮ್ಮ ಸಿವಿ. ಹ್ಞೂ ನಮ್ಮ ಶಿವಾನಿ ಅಲ್ಲಿಗೆ ಹೋಗ್ತಾಳೆ. ಹ್ಞೂ ನಾನು ಹೋಗ್ಬೇಡ ಅಂತ ಹೇಳ್ತೀನಿ, ಇದು ಕೇಳಲ್ಲ, ಹೋಗುತ್ತೆ ನಮ್ಮನ್ನೇ ಮಾತಾಡ್ಸಲ್ಲ. ಹ್ಞೂ ನಾನು ಅದಕ್ಕೆ ಸುಮ್ಕ ಇದ್ದೀನಿ. ನಾನು ಅದಕ್ಕೆ ಬೈಕ್ ಅಂತೀನಿ, ಆ ರಾಶಿ ಹೋದ್ರೆ ಸಾಕು ಯಾಕೆ ರಾಶಿ ಬೇರೆ ಆಡ್ತೀರ ಅಂತ ನಾನು ಬೈಕ್ ಅಂತೀನಿ. ನಾನು ಬಿಡಲ್ಲ ಕಣ, ನಾನು ಬೈಕ್ ಅಂತೀನಿ. ಹ್ಞೂ ಬಿಡಲ್ಲ, ನಾನು ಬಾಯಿಗೆ ಬಂದಂಗೆ ಬೈಕ್ ಅಂತೀನಿ. ಹ್ಞೂ ಕಣ್ಣಪಣನ ಮೇಲೆ ಹಂಗೇನೆ. ಹ್ಞೂ ಎಷ್ಟು ಇದು ಮಾಡ್ತಾರೆ ಅವ್ರು, ಗೋಲು ಒಳ್ಳಾರಲ್ಲ. ಹ್ಞೂ ಏನೋ ನಿನ್ ಕೊಟ್ಟು ಜಗಳಕ್ಕೆ ಬಂದ್ರೆ ಸರ್ ಸರಿಯಾಗನ್ನು ಹೇಳ್ತೀನಿ, ಬಿಡಬೇಡ. ಏ ನಾನೇನಿಲ್ಲ ಅಂತೀನಿ, ಬಾಯಿಗೆ ಬಂದಾಗ ಅಂತೀನಿ, ನಾನೇನು ಬೀರಲ್ಲ, ಸರಿ ಸರಿಯಾಗಿ ಮಾತಾಡ್ತೀನಿ, ಬೀರಲ್ಲ ನಾನು. ಹ್ಞೂ ನಾ ತಿಕ್ಳು ಬಾವಿತ್ರಿ ತಿಕ್ಳು ಬಾವಿತ್ರಿ ಅಂತಾರೆ. ಹ್ಞೂ ತಿಕ್ಳು ಬಾವಿತ್ರಿ ಅವಳು ಒಳ್ಳೆಳಲ್ಲ ತಿಕ್ಲಿ ಅಂತಾರೆ ನಿನ್ನ. ಎಣ್ಣಾಕಂತಾರೆ ಅವರೇ ತಿಕ್ಲಿ, ನಾನಲ್ಲ. ಮದ್ವಿಲ್ದಳು ಮದ್ವಿಲ್ದಳು ಅಂತ ಬೈಕಂತಾರೆ ನಿನ್ನ. ಮದ್ವಿಲ್ದಿ ಬಿಡು, ನಾನು ನಿಮ್ಮ ಆರಾಮಾಗ ಇದ್ದೀನಿ. ಅವ್ರಿಗಾಗ್ದಿಲ್ದಾರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಗಾಗ್ದಿಲ್ದಾರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹ್ಞೂ ಹಂಗೆ ಹೆಂಗಿದೆ ಇದೊಂಥರ ಕಾಂಪಿಟೇಷನ್. ಹ್ಞೂ ಇವಾಗ ಇವಳು ಬಾವಿತ್ರಿ ಬೇರೆ, ಆ ದೀಪಿ ಆ ಏಮಿ ಅವ್ರನ್ನೆಲ್ಲ ಕಂಡ್ರೆ ಆಗಲ್ಲ. ಈ ಬಾವಿತ್ರಿಗೆ ಬೇರೆ ಹ್ಞೂ ಇವಳಿಗೂ ಮದುವೆ ಇಲ್ಲ, ಅದಕ್ಕೇನೆ ಅವಳು ದೀಪಿ ಮನೆ ಎದುರು ಹೀಗೆ ಇರೋದು. ಇವಳ ಹತ್ರನೂ ಬೆಳಗ್ಗೆ ಜಗಳ ಆಡಿದ್ಲಂತೆ, ಅದಕ್ಕೆ ಇವಳು ಅದೇ ಸೈಡ್ ಇಟ್ಕೊಂಬಂದು ನನಗೆ ಹೇಳ್ತಾ ಇದ್ದಾಳೆ. ಹಾಂ ಅದಕ್ಕೆ ನಾನು ಅಂಗಡಿ ಮಾಡಿರೋದಕ್ಕೆ ಇವಳಿಗೆ ಖುಷಿನೋ ಖುಷಿ ಬಾವಿತ್ರಿಗೆ. ಹಾಂ ನಾನು ಅಂಗಡಿ ಮಾಡಿದ್ದೀನಲ್ಲ ಅದಕ್ಕೆ ದೀಪಿ ಸರಿಯಾಗಿ ಮಾಡಿದೆ ಅಂತೇಳಿ ಇವಳು ಬಾವಿತ್ರಿ ಸರಿಯಾಗಿ ಆಡ್ತಾ ಇದ್ದಾಳೆ ಅಲ್ಲಿ ಬಿಡ್ಕೊಂಡು. ಹ್ಞೂ ಖುಷಿ ಪಡ್ತಾ ಇದ್ದಾಳೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.